ಒಂದೇ ಒಂದು ಸಣ್ಣ ಮಿಸ್ಟೇಕ್ ಇಂದ ಚಾನಲೇ ಡಿಮಾನಿಟೈಸ್ ಆಗ್ಬಿಟ್ಟಿದೆ ಇವಾಗ. ನಂದಲ್ಲ, ನನ್ನ ಫ್ರೆಂಡ್ದು ಯೂಟ್ಯೂಬ್ ಚಾನಲ್ ಇತ್ತು ಅವ್ರದ್ದು ಕೂಡ. ಈಗಷ್ಟೇ ಒಂದು 15-20 ದಿನ ಆಗಿತ್ತು ಅವ್ರದ್ದು ಚಾನಲ್ ಮಾನಿಟೈಸ್ ಆಗ್ಬಿಟ್ಟು. ಆಡ್ಸೆನ್ಸ್ಗೆ ಅಪ್ಲೈ ಮಾಡೋ ಟೈಮಲ್ಲಿ ರಿಜೆಕ್ಟ್ ಆಗಿದೆ, ಜೊತೆನಲ್ಲಿ ಡಿಮಾನಿಟೈಸ್ ಕೂಡ ಆಗಿದೆ. monetization ಆಫ್ ಮಾಡಿಬಿಟ್ಟಿದ್ದಾರೆ, ಎಲ್ಲಾನು ಹೋಗಿದೆ. ಜಾಯಿನ್ ಬಟನು, ಡಾಲರ್ ಸಿಂಬಲು ಏನೇನಿತ್ತು ಎಲ್ಲಾನು ಹೋಗ್ಬಿಟ್ಟಿದೆ. ಯಾಕೆ, ಏನು ಏನ್ ಮಿಸ್ಟೇಕ್ ಮಾಡಿದ್ರು ಅವರು, ಅದನ್ನ ನಾನು ಹೇಳ್ತೀನಿ ಈ ವಿಡಿಯೋದಲ್ಲಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಯಾರೆಲ್ಲ ಯೂಟ್ಯೂಬ್ ಚಾನೆಲ್ಗಳು ಇದ್ದೀರಾ ಅವರೆಲ್ಲ ಈ ವಿಡಿಯೋನ ಕ್ಲಿಕ್ ಮಾಡಿದೀರಾ ಅಂತಂದ್ರೆ ನೀವೆಲ್ಲ ಯೂಟ್ಯೂಬ್ ಚಾನೆಲ್ಗಳು ಇರುತ್ತೆ ಅಂತಾನೇನೆ. ಜೊತೆನಲ್ಲಿ ಯಾರಾದ್ರೂ ಯೂಟ್ಯೂಬ್ ಚಾನೆಲ್ ಇಲ್ಲದೆ ಇರೋರು ನೋಡ್ತಿದ್ರು ಕೂಡ ನಿಮ್ಮ ಫ್ರೆಂಡ್ಸು ಅಥವಾ ಫ್ಯಾಮಿಲಿನಲ್ಲಿ ಯಾರಾದ್ರೂ ಚಾನೆಲ್ಗಳನ್ನ ಇಟ್ಕೊಂಡಿರೋರು, ಹೊಸದಾಗಿ ಕ್ರಿಯೇಟ್ ಮಾಡಿರೋರು, ಮಾಡಬೇಕು ಅಂತ ಇರೋರು ಕೂಡ ಈ ವಿಡಿಯೋನ ನೋಡಿ. ಅದರಲ್ಲಿ ಎಲ್ಲ ಇನ್ಫಾರ್ಮೇಶನ್ಸು ಇರುತ್ತೆ. ಪ್ಲೀಸ್ ಅವರಿಗೆ ಶೇರ್ ಮಾಡಿ ಇದನ್ನ. ಯಾಕೆ ಈ ತರ ಆಯ್ತು ಮಿಸ್ಟೇಕು ಅಂತ ಅಂದ್ಬಿಟ್ಟು. ಮಾನಿಟೈಸ್ ಆಗೋಕ್ಕೂ ಮುಂಚೆ ಮಿಸ್ಟೇಕ್ಗಳಾದ್ರೆ ಓಕೆ, ಏನು ಬೇಜಾರಂತ ಅನ್ಸಲ್ಲ. ಅದೇ ಮಾನಿಟೈಸ್ ಆದ್ಮೇಲೆ ಈ ತರ ಏನಾದ್ರೂ ಆಯ್ತು ಅಂತಂದ್ರೆ, ಡಿಮಾನಿಟೈಸ್ ಆದ್ರೆ, ಅದು ಆಗಿ ಇನ್ನು 15-20 ದಿನ ಕೂಡ ಆಗಿರ್ಲಿಲ್ಲ monetization, ಅಷ್ಟ್ರಲ್ಲಿ ಈ ತರ ಆಯ್ತು. ಅವಾಗ ಹಂಗಾಗೋಯ್ತು ಅಂದ್ರೆ ಸಿಕ್ಕಾಪಟ್ಟೆ ಬೇಜಾರಾಗತ್ತೆ. ಕಷ್ಟಪಟ್ಟಿದ್ದೆಲ್ಲ ವೇಸ್ಟ್ ಆಯ್ತಾ ಅನ್ನೋ ತರ ಬೇಜಾರಾಗತ್ತೆ. ಏನು ಇಲ್ಲ, ರಿಕವರ್ ಮಾಡ್ಬೋದು. ಆದ್ರೂ ಕೂಡ ಅದು ಪದೇ ಪದೇ ಹಂಗೆ ಆಯ್ತು ಅಂದ್ರೆ ಚಾನಲ್ಲೇ ಹೋಗ್ಬಿಡುತ್ತೆ. ಆ ತರ ಆಗಿದೆ ಇವಾಗ. ಒಂದೇ ಒಂದ್ ಸಣ್ಣ ಮಿಸ್ಟೇಕ್ ಇಂದ ಇಷ್ಟೆಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಆಗಿದೆ. ಬೇಜಾರಾಗತ್ತೆ ಹಂಗಾಯ್ತು ಅಂತಂದ್ರೆ. ಕಷ್ಟಪಟ್ಕೊಂಡು ಅವರ್ಗಳ್ಗಟ್ಲೆ ಎಷ್ಟೆಷ್ಟು ಅವರ್ ಕುತ್ಕೊಂಡು ಲೈವ್ಗಳು ಮಾಡಿ ವಾಚ್ ಅವರ್ ತರಿಸ್ಕೊಂಡು ಚಾನೆಲ್ನ ಮಾನಿಟೈಸ್ ಮಾಡ್ಕೊಂಡು, ಮಾನಿಟೈಸ್ ಮಾಡೋ ಟೈಮಲ್ಲೂ ಕೂಡ ಏನಾದ್ರು ಸಣ್ಣ ಮಿಸ್ಟೇಕ್ ಆದ್ರೂ ಕೂಡ ಅವಾಗ್ಲೂ ರಿಜೆಕ್ಟ್ ಆಗತ್ತೆ. ಈ ತರ ಆಗಿ ಇನ್ನೂ ಒಬ್ರದ್ದು ಚಾನೆಲ್ ಪಾಪ ಚಾನಲ್ಲೇ ಇಲ್ದಂಗಾಯ್ತು ಅವ್ರದ್ದು. ಏನೋ ರಿಪಿಟೇಟಿವ್ ಕಂಟೆಂಟ್ ಅಂತೆಲ್ಲ ಬಂದು ಹೋಯ್ತು ಅವ್ರದ್ದು. ಈ ತರ ಎಲ್ಲ ಆಗತ್ತೆ. ಯಾವ್ಯಾವ ಕಾರಣಕ್ಕೆ ಚಾನಲ್ಲು ಡಿಲೀಟ್ ಆಗ್ಬೋದು ಅಥವಾ ಮಾನಿಟೈಸ್ ಆಗಿದ್ರೆ ಡಿಮಾನಿಟೈಸ್ ಮಾಡ್ಬೋದು ಎಲ್ಲಾನು ಹೇಳ್ತೀನಿ ನಾನು. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡಬೇಡಿ ಎಲ್ಲೂ ಕೂಡ. ಜೊತೆನಲ್ಲಿ ಲೈಕ್ ಕೊಡಿ. ಲೈಕ್ ಕೊಡೋದನ್ನ ಮರಿತಾ ಇದ್ದೀರಾ ನೀವು. ಲೈಕ್ ಕೊಟ್ರಿ ಅಂತಂದ್ರೆ ಇನ್ನೊಂದಷ್ಟು ಜನಕ್ಕೆ ಈ information ಶೇರ್ ಆಗುತ್ತೆ. ಯೂಟ್ಯೂಬ್ ರೆಕಮೆಂಡ್ ಮಾಡುತ್ತೆ ಬೇರೆಯವ್ರಿಗೆಲ್ಲಾನು, ಸಜೆಸ್ಟ್ ಕಳ್ಸುತ್ತೆ ವಿಡಿಯೋನ. ಲೈಕ್ ಮಾಡೋದನ್ನ ಮರಿಬೇಡಿ, ದಯವಿಟ್ಟು ಲೈಕ್ ಕೊಡಿ. ಜೊತೆನಲ್ಲಿ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಚಾನಲ್ ಇಟ್ಕೊಂಡಿರೋರು ದಯವಿಟ್ಟು ಸ್ವಲ್ಪ ಹುಷಾರಾಗಿ ಹ್ಯಾಂಡಲ್ ಮಾಡಿ ಅಂತ ಕೇಳ್ತೀನಿ ನಾನು. ನನ್ನ adsense ಪಿನ್ ಬಂತು ಅನ್ನೋ ವಿಡಿಯೋ ಮಾಡಿದ್ದೆ. ಆ ವಿಡಿಯೋದಲ್ಲೂ ಕೂಡ ನಾನು ಹೇಳಿದ್ದೆ, ತುಂಬಾ ಹುಷಾರಾಗಿ ಆಡ್ಸೆನ್ಸ್ಗೆ ಅಪ್ಲೈ ಮಾಡೋ ಟೈಮಲ್ಲಿ ಎಲ್ಲಾನು ಕರೆಕ್ಟಾಗಿ ಚೆಕ್ ಮಾಡಿಕೊಂಡು ನಿಧಾನಕ್ಕೆ ಮಾಡಿ, ಟೆನ್ಷನ್ ಮಾಡ್ಕೊಂಡಿರಾ, ಸ್ವಲ್ಪ ಮಿಸ್ಟೇಕ್ ಆದ್ರೂ ಕೂಡ ರಿಜೆಕ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ರಿಜೆಕ್ಟ್ ಆಗಿದ್ರೆ ಅಟ್ಲೀಸ್ಟ್ ಇನ್ನೊಂದ್ಸರಿ ಅಪ್ಲೈ ಮಾಡ್ಕೋಬೋದಾಗಿತ್ತು. ಆದ್ರೆ ಇವಾಗ ಚಾನಲ್ಲೇ ಡಿಮಾನಿಟೈಸ್ ಆಗಿದೆ. ಅಂದ್ರೆ ಇದ್ದಿದ್ದು ಡಾಲರ್ ಸಿಂಬಲ್ ಏನಿತ್ತು, ಮತ್ತೆ ಜಾಯಿನ್ ಬಟನ್ ಏನಿತ್ತು, ಏನೇನ್ ಬಂದಿತ್ತು ಎಲ್ಲಾನು ಹೋಯ್ತು. ಇವಾಗ ಎಲ್ಲ ಹೋಗಿದೆ. ಮುಂಚಿನ ತರ ಅಪ್ಲೈನ್ ಆಗಿದೆ ಇವಾಗ ಚಾನಲ್ಲು, ಮಾನಿಟೈಸ್ ಆಗಿರೋ ಚಾನಲ್ ತರ ಇಲ್ಲ. ಹಂಗಾದಾಗ ಸಿಕ್ಕಾಪಟ್ಟೆ ಬೇಜಾರಾಗತ್ತೆ.
ಯಾಕೆ ಆ ಥರ ಆಯಿತು, ಯಾಕೆ ಹಂಗೆ ಮಾಡ್ಕೊಂಡ್ರು ಅಂತಂದ್ರೆ, ಮಾನಿಟೈಸ್ ಮಾಡೋವಾಗ್ಲೂ ಕೂಡ ಅದೇ ಟೆನ್ಷನ್ನೇ ಮಾಡ್ಕೊಂಡು ಮಾಡಿದ್ರು. ಅವಾಗ್ಲಾದ್ರೂ ಅರ್ಥ ಮಾಡ್ಕೊಂಡು ಸ್ವಲ್ಪ ನಿಧಾನ ಮಾಡಿದಿದ್ರೆ ಇದಕ್ಕೆ ಇನ್ನೊಂದು ಏನೋ ಒಳ್ಳೇದಾಗ್ತಾ ಇತ್ತು. ಸ್ವಲ್ಪ ಅರ್ಜೆಂಟ್ ಮಾಡಿ ಆತ್ರ ಮಾಡಿ ಈ ಥರ ಮಾಡ್ಕೊಂಡ್ರು. ಓಕೆ, ಇನ್ನು ಜಾಸ್ತಿ ಎಳೆಯಕ್ ಹೋಗಲ್ಲ. ಏನ್ ಮಿಸ್ಟೇಕು ಅನ್ನೋದನ್ನ ಹೇಳ್ತೀನಿ ನಾನು. ಮಿಸ್ಟೇಕ್ ಏನ್ ಮಾಡಿದ್ದಾರೆ ಅಂತಂದ್ರೆ, ಮಾನಿಟೈಸ್ ಎಲ್ಲ ಆಗಿದೆ. ಇದು ಆಡ್ಸೆನ್ಸ್ದು ಏನೋ $10 ಆದ್ಮೇಲೆ adsense ಮಾಡ್ಕೊಳ್ಳೋದಕ್ಕೆ ಬರುತ್ತೆ ಅಲ್ವಾ ಆಪ್ಷನ್ನು, ಅದು ಬಂದಿದೆ. ಅದನ್ನ ಅಪ್ಲೈ ಮಾಡೋ ಟೈಮಲ್ಲಿ ಮಾಡಿರೋ ಮಿಸ್ಟೇಕು ಇದು. ಅಪ್ಲೈ ಮಾಡಬೇಕು ಅಂತಂದ್ರೆ ಏನೋ ID verification ಕೇಳ್ತಾರೆ. ಅದರಲ್ಲಿ ಎರಡು ತರ ಬರುತ್ತೆ. ಒಂದು ಪೋಸ್ಟಲ್ಲಿ ತಗೊಳ್ಳೋದಿರುತ್ತೆ ಪಿನ್ನ, ಇಲ್ಲ ಅಂತಂದ್ರೆ ನಾವು ಡೈರೆಕ್ಟ್ ಆನ್ಲೈನಲ್ಲೇ ಮಾಡೋದಿರುತ್ತೆ. ಆನ್ಲೈನಲ್ಲೇ ಮಾಡ್ಕೊಳ್ಳೋದೇ ಒಳ್ಳೇದು, ಯಾಕಂದ್ರೆ ಪೋಸ್ಟಲ್ಲಿ ಬರೋದು ಕಾಯ್ಕೊಂಡಿರ್ಬೇಕಾಗತ್ತೆ. ಕೆಲವೊಂದ್ಸರಿ ಆನ್ಲೈನಲ್ಲಿ ಮಾಡಿರೋರು ಕೂಡ ಎರಡೆರಡು ಮೂರ್ ಮೂರ್ ಸಲ ಅಪ್ಲೈ ಮಾಡಿದ್ದಾರೆ, ಅವ್ರಿಗೂ ಕೂಡ ಆಗಿಲ್ಲ. ಅದಕ್ಕೆ ಹೇಳೋದು ಸ್ವಲ್ಪ ತಾಳ್ಮೆಯಿಂದ ನಿಧಾನಕ್ಕೆ ಅದನ್ನ ಯಾರಾದ್ರೂ ಚೆನ್ನಾಗಿ ಇಂಗ್ಲಿಷ್ ಓದಿರೋರು ಅವ್ರ ಕೈಯಲ್ಲಿ ಕೊಟ್ಟು ಅದನ್ನೆಲ್ಲ ಸ್ವಲ್ಪ ಓದಿಸ್ಬಿಟ್ಟು ಅದ್ರಲ್ಲಿರೋ ರೂಲ್ಸು ರೆಗ್ಯುಲೇಷನ್ಸ್ ಏನೇನಿರುತ್ತೆ ಅದನ್ನೆಲ್ಲ ನೀಟಾಗಿ ಓದಿ ಆಮೇಲೆ ಅದನ್ನ ಅಪ್ಲೈ ಮಾಡ್ಕೊಂಡ್ರೆ ಒಳ್ಳೇದು. ಅರ್ಜೆಂಟಾಗಿ ನಾವೇ ಮಾಡ್ತೀವಿ ಅಂತ ಮಾಡಕ್ ಹೋದ್ರೆ ಈ ತರ ಮಿಸ್ಟೇಕ್ಗಳಾಗತ್ತೆ, ಈ ತರ ಬೇಜಾರು ಕೂಡ ಆಗತ್ತೆ. ಅವ್ರು ಮಾಡಿರೋ ಮಿಸ್ಟೇಕು ಸಣ್ಣದೇನೇನೆ, ಆದ್ರೆ ಇವಾಗ ದೊಡ್ಡದಾಗಿನೇನೆ ಈ ತರ ಪ್ರಾಬ್ಲಮ್ ಕ್ರಿಯೇಟ್ ಆಗಿದೆ. ಏನ್ ಮಾಡಿದ್ದಾರೆ ಅಂತಂದ್ರೆ, ID verification ಮಾಡೋದಕ್ಕೆ ಬರುತ್ತೆ ಅಲ್ವಾ, ID verification ಮಾಡೋ ಟೈಮಲ್ಲಿ IDನ ನೀಟಾಗಿ ಒಂದು ಏನಂತಾರೆ ಬೆಳಕಿರ್ಬೇಕು, ಫುಲ್ ಆಗಿ ನೀಟಾಗಿ ಬೆಳಕಿರ್ಬೇಕು. ನೈಟ್ ಟೈಮಲ್ಲೆಲ್ಲ ದಯವಿಟ್ಟು ಯಾರು ನೈಟ್ ಟೈಮಲ್ಲೆಲ್ಲ ಅಪ್ಲೈ ಮಾಡಕ್ ಹೋಗ್ಬೇಡಿ ಆಡ್ಸೆನ್ಸ್ಗೆ. ಮಾನಿಟೈಸ್ ಮಾಡೋವಾಗ್ಲೂ ಅಷ್ಟೇ, ಆಡ್ಸೆನ್ಸ್ ಮಾಡೋವಾಗ್ಲೂ ಅಷ್ಟೇನೆ. ಮಾನಿಟೈಸ್ ಹೆಂಗಾದ್ರೂ ನಡೆಯುತ್ತೇನೋ, ಆದ್ರೆ ಆಡ್ಸೆನ್ಸ್ಗೆ ತುಂಬಾನೇ ಹುಷಾರಾಗಿ ಮಾಡ್ಬೇಕು. ಏನಂತಾರೆ, ನೀಟಾಗಿ ಬೆಳಕಿರೋ ಜಾಗದಲ್ಲಿ ಕುತ್ಕೊಬೇಕಾಗತ್ತೆ. IDನ ನಾವೇನು ಅಪ್ಲೈ ಮಾಡೋದಕ್ಕೆ ಇಡ್ತೀವಿ ಎಲ್ಲ ಫೋಟೋ ತಗೊಳಕ್ಕೆ ಬರುತ್ತೆ. ಫೋಟೋ ತೆಗೆಯೋ ಟೈಮಲ್ಲಿ ಅದನ್ನ ನೀಟಾಗಿ ಒಂದು ವೈಟ್ ಶೀಟ್ ಇಟ್ಬಿಟ್ಟು ಅದ್ರ ಮೇಲೆ ID ಕಾರ್ಡ್ನ ಇಟ್ಬಿಟ್ಟು, ID card ಅಂದ್ರೆ ಆಧಾರ್ ಕಾರ್ಡ್ನ ತಗೊಳಲ್ಲ, ಅಕ್ಸೆಪ್ಟ್ ಮಾಡಲ್ಲ ಯಾರು ಕೂಡ ಆಧಾರ್ ಕಾರ್ಡ್ನ ಯೂಸ್ ಮಾಡಕ್ ಹೋಗ್ಬೇಡಿ. ಆಮೇಲೆ ಏನು ಅದರಲ್ಲಿ ತೋರಿಸೋ ಆಪ್ಷನ್ಗಳ ID Aadhaar card ತೋರ್ಸೋದು ಇಲ್ಲ, ಅದ್ರಲ್ಲಿ ತೋರ್ಸೋದೇ ಪ್ಯಾನ್ ಕಾರ್ಡು ಮತ್ತೆ ಪಾಸ್ಪೋರ್ಟು ಅಥವಾ ಡ್ರೈವಿಂಗ್ ಲೈಸೆನ್ಸ್ ಇಂಥದ್ದೇನಾದ್ರೂ ಕೊಡ್ಬೇಕಾಗತ್ತೆ. ಆಮೇಲೆ ಅದನ್ನ ಆಪ್ಷನ್ ಸೆಲೆಕ್ಟ್ ಮಾಡ್ಬಿಟ್ಟು ಆಧಾರ್ ಕಾರ್ಡ್ನ ಇಟ್ಟು ಮಾಡ್ತೀವಿ ಹಂಗೇನಾದ್ರೂ ಮಾಡಕ್ ಹೋಗ್ಬಿಡ್ಬೇಡಿ, ಅವಾಗ್ಲೂ ಕೂಡ ಇಂಥ ಪ್ರಾಬ್ಲಮ್ ಆಗತ್ತೆ. ಮತ್ತೆ ಪ್ಯಾನ್ ಕಾರ್ಡ್ನ ಅಥವಾ ಪಾಸ್ಪೋರ್ಟ್ನ ಅಥವಾ ಇದು ಏನು ಡ್ರೈವಿಂಗ್ ಲೈಸೆನ್ಸ್, ಇವು ಮೂರಲ್ಲಿ ಯಾವ್ದಾದ್ರು ಕೊಡ್ಬೋದು. ಅದನ್ನ ಮಾಡೋ ಟೈಮಲ್ಲಿ, ಅದನ್ನ ಫೋಟೋ ತೆಗಿಯೋ ಟೈಮಲ್ಲಿ ಅದನ್ನ ನೀಟಾಗಿ ಕೆಳಗಡೆ ಒಂದು ಪೇಜು ಏನು ಕೂಡ ಇರಬಾರ್ದು, ಒಂದು ಚಿತ್ರ ಆ ಥರ ಏನು ಇರಬಾರ್ದು. ಇವ್ರು ಮಾಡಿರೋ ಮಿಸ್ಟೇಕ್ ಅದೇನೇನೆ, ಬೆಡ್ಶೀಟ್ ಮೇಲೇನೋ ಅಥವಾ ಚಾಪೆ ಮೇಲೇನೋ ಎಲ್ಲೋ ಇಟ್ಕೊಂಡು ಮಾಡಿದ್ದಾರೆ. ಅದು ಒಂದ್ಸತಿ ಮಾಡಿ ಅದೇನಾದ್ರು ರಿಜೆಕ್ಟ್ ಅಂತ ಬಂತು ಅಂದಾಗ ಬಿಟ್ಬಿಡ್ಬೇಕು, ಪದೇ ಪದೇ ಮೇಲಿಂದ ಮೇಲೆ ಮಾಡಕ್ ಹೋಗ್ಬಾರ್ದು. ಇವ್ರೊಂದ್ 5-6 ಸಾಲಿ ಕ್ಲಿಕ್ ಮಾಡ್ಬಿಟ್ಟಿದ್ದಾರೆ. ಅದೇನಾಗಿದೆ ಅಂತಂದ್ರೆ ಯೂಟ್ಯೂಬ್ ಅವರು ಇವ್ರೇನೋ ಸ್ಪ್ಯಾಮ್ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅದನ್ನ ರಿಜೆಕ್ಟ್ ಮಾಡಿದ್ದಾರೆ. ಬರೀ adsense ರಿಜೆಕ್ಟ್ ಮಾಡಿಲ್ಲ, ಜೊತೆನಲ್ಲಿ ಮಾನಿಟೈಸ್ ಆಗಿರೋದನ್ನ ಡಿಮಾನಿಟೈಸ್ ಮಾಡ್ಬಿಟ್ಟಿದ್ದಾರೆ, monetization ಆಫ್ ಮಾಡಿದ್ದಾರೆ. ಇವಾಗ ಅದನ್ನ ಆನ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇರೋದು. ಮೇಲ್ ಕೂಡ ಮಾಡಿದ್ರಂತೆ, ಅದು ಏನು ಇನ್ನೂ ಏನು ಪ್ರಯೋಜನ ಆಗಿಲ್ಲ. ನೋಡೋಣ ಅದಕ್ಕೆ ಬೇರೆ ಏನಾದ್ರೂ ಸೊಲ್ಯೂಷನ್ನ.
ಆದ್ರೆ ಈ ತರ ಮಿಸ್ಟೇಕ್ ಆಗಿದೆ, ಒಂದ್ ಸಣ್ಣ ಮಿಸ್ಟೇಕು. 5 ನಿಮಿಷ ಸ್ವಲ್ಪ ನಿಧಾನಕ್ಕೆ ಯೋಚನೆ ಮಾಡಿ. ಅಟ್ಲೀಸ್ಟ್ ಯಾರಾದ್ರೂ ಟೆಕ್ ಚಾನಲ್ಗಳವರು ನೀಟಾಗಿ ಹೇಳಿರ್ತಾರೆ ಆಡ್ಸೆನ್ಸ್ಗೆ ಅಪ್ಲೈ ಮಾಡೋದು ಹೆಂಗೆ ಅಂತ ಅಂದ್ಬಿಟ್ಟು. ನಾನು ಕೂಡ ಟೆಕ್ ಚಾನಲ್ ನೋಡ್ಕೊಂಡೇ ಅಪ್ಲೈ ಮಾಡಿದ್ದು. ಮಾಡೋ ಟೈಮಲ್ಲಿ ಏನು ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಒಂದ್ 5 ನಿಮಿಷ ವಿಡಿಯೋನ ಕ್ಲಿಯರ್ ಆಗಿ ನೋಡಿ. ಅವ್ರದ್ದು ಕೂಡ ಅವ್ರು ನೀಟಾಗಿ ಹೇಳಿರ್ತಾರೆ ಅಲ್ಲ, ಆ ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡ್ಬೇಕು, ಅವಾಗ್ಲೇ ನೀಟಾಗಿ ಅರ್ಥ ಆಗೋದು. ನೀವು ಸೆಂಟ್ರಲ್ ಸೆಂಟ್ರಲ್ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ಮುಂದಕ್ಕೆ ತಳ್ಬಿಟ್ಟು ಫಸ್ಟ್ ಏನ್ ಹೇಳಿದ್ರು ಅದನ್ನ ನೋಡೋದೇ ಇಲ್ಲ, ಕೊನೆಯಲ್ಲಿ ನಿಮ್ಗೆ ಬೇಕಾಗಿರೋ ವಿಷಯ ಮಾತ್ರ ನೋಡ್ಬಿಟ್ಟು ಅದನ್ನ ಅಲ್ಲಿ ಮಾಡಕ್ ಹೋದ್ರೆ ಅದು ಹಂಗೆ ವೇಸ್ಟ್ ಆಗುತ್ತೆ, ಈ ತರ ಆಗುತ್ತೆ, ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. 5 ನಿಮಿಷ ನೀಟಾಗಿ ಅವ್ರ ವಿಡಿಯೋನ ಕ್ಲಿಯರ್ ಆಗಿ ನೋಡ್ಬಿಟ್ಟು ಆಮೇಲೆ ಅಪ್ಲೈ ಮಾಡ್ಕೊಳ್ಳಿ. ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬೇಡಿ ಯಾರ ವಿಡಿಯೋಗಳು ಕೂಡ. ಆವಾಗ ನಿಮ್ಗೆ ಏನ್ ಇನ್ಫಾರ್ಮೇಶನ್ಸು ಅರ್ಥ ಆಗಲ್ಲ. ಅರ್ಧಂಬರ್ಧ ತಿಳ್ಕೊಂಡು ಅರ್ಧಂಬರ್ಧ ಮಾಡಕ್ ಹೋದ್ರೆ ಈ ತರ ಪ್ರಾಬ್ಲಮ್ಗಳಾಗತ್ತೆ. ಆ ತರ ಮಾಡಕ್ ಹೋಗ್ಬೇಡಿ. ಅವ್ರು ಮಾಡಿರೋ ಮಿಸ್ಟೇಕ್ ಇದೇನೇನೆ. ಅಪ್ಲೈ ಮಾಡೋ ಟೈಮಲ್ಲಿ ಅದೇನು ಚಾಪೆ ಮೇಲೇನೋ ಬೆಡ್ಶೀಟ್ ಮೇಲೇನೋ ಏನೋ ಇಟ್ಕೊಂಡು ಮಾಡ್ಬಿಟ್ಟಿದ್ದಾರೆ ಐಡಿನ, ಅದು ರಿಜೆಕ್ಟ್ ಆಗಿದೆ. ಅದು ಒಂದ್ಸಲಿ ಮಾಡಿ ಬಿಟ್ಟಿದ್ರು ಪರವಾಗಿಲ್ಲ, ಮೇಲಿಂದ ಮೇಲೆ ಮೇಲಿಂದ ಮೇಲೆ ಒಂದ್ 5-6 ಸಲ ಮಾಡ್ಬಿಟ್ಟಿದ್ದಾರೆ, ಅದು ಟೋಟಲ್ ಆಗಿ ಹೋಗಿದೆ ಇವಾಗ. ಆ ತರ ಮಿಸ್ಟೇಕ್ನ ಯಾರಾದ್ರೂ ಇವಾಗ ಚಾನೆಲ್ನ ಏನೋ ಕ್ರಿಯೇಟ್ ಮಾಡ್ಕೊಂಡಿರೋರಾಗ್ಲಿ, ಮತ್ತೆ ಈಗ ಅಪ್ಲೈ ಮಾಡಕ್ ರೆಡಿ ಇರೋರಾಗ್ಲಿ, ಹುಷಾರಾಗಿ ನಿಧಾನವಾಗಿ ನೋಡ್ಕೊಂಡು ಯಾರಾದ್ರೂ ಚೆನ್ನಾಗಿ ಇಂಗ್ಲಿಷ್ ಓದೋರ್ ಕೈಯಲ್ಲಿ ಕೊಟ್ಟು, ಹಂಗಂತ ಯಾರ್ಯಾರ ಕೈಯಲ್ಲೋ ಚಾನೆಲ್ಗಳನ್ನ ಕೊಡಕ್ ಹೋಗ್ಬೇಡಿ. ಸ್ವಲ್ಪ ನಿಮ್ಮನೇಲೆ ಯಾರಾದ್ರೂ ಕ್ಲೀನಾಗಿ ಓದಿ ಅಪ್ಲೈ ಮಾಡುವಂಥವ್ರು ಇದ್ರೆ ಅಂಥವ್ರ ಕೈಯಲ್ಲಿ ಕೊಟ್ಟು ಮಾಡಿಸ್ಕೊಳ್ಳಿ. ಈ ತರ ಆಗಿದೆ ಪ್ರಾಬ್ಲಮ್ಮು. ಆಮೇಲೆ ಅದೊಂದೇ ಪ್ರಾಬ್ಲಮ್, ಅದೊಂದಕ್ಕೆ ಹಿಂಗಾಗಿದೆ ಅಂತಲ್ಲ, ಅದಾದ್ಮೇಲೆ ಅದೇನಾದ್ರೂ ಅಕ್ಸೆಪ್ಟ್ ಆಯ್ತು ಅಂತಂದ್ರೆ ಈಗ ಐಡಿನ ಆ ತರ ಕ್ಲಿಯರ್ ಆಗಿ ಒಂದು ವೈಟ್ ಶೀಟ್ ಇಡಬೇಕು, ಅದ್ರ ಮೇಲೆ ಯಾವುದೇ ತರ ಚಿತ್ರಗಳಿರ್ಬಾರ್ದು, ಒಂದು ಡಾಟ್ ಕೂಡ ಇರಬಾರ್ದು. ಆ ತರ ನೀಟಾಗಿರೋ ವೈಟ್ ಶೀಟ್ ಇಟ್ಬಿಟ್ಟು ಅದ್ರ ಮೇಲೆ ID card ಇಟ್ಬಿಟ್ಟು ಅದನ್ನ ಫೋಟೋ ತೆಗಿಬೇಕಾಗತ್ತೆ. ಅದೇನಾದ್ರೂ ಓಕೆ ಆಯ್ತು ಅಂತ ಅಂದ್ಮೇಲೆ ಫೇಸ್ ವೆರಿಫಿಕೇಶನ್ ಬರುತ್ತೆ. ಯಾಕಂದ್ರೆ ನಾವು ಆನ್ಲೈನ್ ಅಲ್ಲೇ ಮಾಡ್ಕೊಂತಾ ಇರೋದ್ರಿಂದ ಫೇಸ್ ವೆರಿಫಿಕೇಶನ್ ಮಾಡ್ಬೇಕು. ಫೇಸ್ ವೆರಿಫಿಕೇಶನ್ ಮಾಡೋವಾಗ್ಲೂ ಕೂಡ ನೀಟಾಗಿ ಬೆಳಕಿರೋ ಜಾಗದಲ್ಲಿ ನಿಂತ್ಕೊಂಡು ಫೇಸ್ನ ಅವ್ರು ಹೆಂಗ್ ತೋರಿಸ್ತಾರೆ ಹಂಗೆ ಮಾಡ್ಬೇಕಾಗತ್ತೆ. ಫೇಸ್ನ ವೆರಿಫಿಕೇಶನ್ ಮಾಡೋ ಟೈಮಲ್ಲಿ ಏನೋ ಹುಡುಗರಾದ್ರೆ ತಲೆಗೆ ಕ್ಯಾಪ್ ಹಾಕೊಂಡಿರೋದು, ಕೂಲಿಂಗ್ ಗ್ಲಾಸ್ ಹಾಕೊಂಡಿರೋದು, ನಾವು ಸ್ಟೈಲಿಶ್ ಆಗಿ ಕಾಣ್ಬೇಕು ಅಂತ ಅನ್ಬಿಟ್ಟು ಮಾಡೋದು ಅದೆಲ್ಲ ಏನು ಬೇಕಾಗಿಲ್ಲ. ಅವೆಲ್ಲ ಮಾಡಿದ್ರೆ ಗ್ಯಾರಂಟಿ ರಿಜೆಕ್ಟ್ ಮಾಡ್ತಾರೆ. ಅವೆಲ್ಲ ಮಾಡಂಗಿಲ್ಲ. ನೀಟಾಗಿ ಕ್ಲಿಯರ್ ಆಗಿ ಕಾಣಿಸ್ಬೇಕು ಫೇಸು. ಯಾವುದೇ ತರ ತಲೆ ಮೇಲಾಗ್ಲಿ ಕೂಲಿಂಗ್ ಗ್ಲಾಸ್ ಆಗ್ಲಿ ಅಥವಾ ಇನ್ನೊಂದು ಮತ್ತೊಂದು ಅವೆಲ್ಲ ಹಾಕೊಂಡು ಮಾಡಂಗಿಲ್ಲ. ನೀಟಾಗಿ ನಂಗೆ ನಗುನೇ ಬರುತ್ತೆ ಹೇಳ್ಬೇಕು ಅಂದ್ರೆ. ಆ ತರ ಎಲ್ಲ ಮಾಡಬೇಡಿ. ಅವ್ರಿಗೆ ಬೇಕಾಗಿರೋದು ಜಸ್ಟ್ ನಮ್ಮ ಫೇಸು, ನಮ್ಮ ID ಇದ್ರಲ್ಲಿ ಏನಿರುತ್ತೆ ಅಲ್ಲ, ಪ್ರೊಫೈಲ್ ಅಲ್ಲಿ ಏನಿರುತ್ತೆ ಅಲ್ಲ, ಆ ಫೇಸು ನಾವೇ ಅನ್ನೋದು ಅವರಿಗೆ ಗೊತ್ತಾಗ್ಬೇಕಷ್ಟೇನೆ. ನೀಟಾಗಿ ವೆರಿಫಿಕೇಶನ್ ಆಗ್ಬೇಕು ಅಲ್ಲಿ. ಅವಾಗ ಬೆಳಕಲ್ಲಿರೋ ಜಾಗದಲ್ಲಿ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಯಾವಾಗ್ಲೂ ನೈಟ್ ಟೈಮಲ್ಲಿ ಅಪ್ಲೈ ಮಾಡಕ್ ಹೋಗ್ಬೇಡಿ, ಬೆಳಗ್ಗೆ ಟೈಮಲ್ಲಿ ಮಾಡಿ. ನೀಟಾಗಿ ಬೆಳಕಿರೋ ಜಾಗದಲ್ಲಿ ನಿಂತ್ಕೊಂಡ್ ಮಾಡಿ. ನಿಮ್ಮ ಬ್ಯಾಕ್ ಗ್ರೌಂಡ್ ಅಲ್ಲಿ ಕೂಡ ಯಾರ್ದಾದ್ರೂ ಫೋಟೋಗಳಿರೋದು ಅಥವಾ ಏನಾದ್ರೂ ಕ್ಯಾಲೆಂಡರ್ಗಳು ತಗ್ಲಾಕಿರೋದು ಅಂತದೆಲ್ಲ ಇಟ್ಕೊಂಡ್ ಮಾಡಕ್ಕೆ ಹೋಗ್ಬೇಡಿ. ಬ್ಯಾಕ್ ಗ್ರೌಂಡ್ ಅಲ್ಲಿ ಕೂಡ ನೀಟಾಗಿ ಕ್ಲಿಯರ್ ಆಗಿರುವಂತ ಜಾಗದಲ್ಲಿ ನಿಂತ್ಕೊಂಡು, ಬೆಳಕು ನೀಟಾಗಿ ಬೀಳೋ ಜಾಗದಲ್ಲಿ ನಿಂತ್ಕೊಂಡು ವೆರಿಫಿಕೇಶನ್ ಮಾಡಿ. ಇಲ್ಲ ಅಂತಂದ್ರೆ ಮತ್ತೆ ರಿಜೆಕ್ಟ್ ಆಗುತ್ತೆ, ಸೇಮ್ ಇದೇ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ.
ಇದು adsense ಅಲ್ಲಿ ಅಪ್ಲೈ ಮಾಡೋ ಟೈಮಲ್ಲಿ ಇದನ್ನ ಮಾಡಲೇಬೇಕು, ಹುಷಾರಾಗಿ ಮಾಡಬೇಕು. ಇದು ಮಾಡಿದ್ರೇನೆ adsense ಏನು ವರ್ಕ್ ಆಗೋದು, ಇಲ್ಲ ಅಂತಂದ್ರೆ ಹೋಗುತ್ತೆ ಎಲ್ಲಾನು. ಇವಾಗ ಆಗಿದೆಯಲ್ಲ ಪ್ರಾಬ್ಲಮ್ಮು, ಈ ತರ ಆಗುತ್ತೆ. ಜೊತೆನಲ್ಲಿ ಏನಂತಾರೆ, adsense ಮಾಡಾದ್ಮೇಲೆ ಸ್ವಲ್ಪ ಟೈಮ್ ಕೊಡಿ ಅದಕ್ಕೆ, ಯಾಕಂದ್ರೆ ವೆರಿಫಿಕೇಶನ್ ಮಾಡಿ ಅವ್ರು ನಮ್ಗೆ ರಿವ್ಯೂ ಕಳ್ಸೋದಕ್ಕೆ ಟೈಮ್ ತಗೊಳುತ್ತೆ. ನನಗೆ ಒಂದು 3 ದಿನ ಟೈಮ್ ತಗೊಂತು, ಕೆಲವ್ರಿಗೆ 24 ಅವರ್ಸ್ ಅಲ್ಲಿ ಆಗ್ಬಿಡುತ್ತೆ. ನನಗೆ 3 ದಿನ ತಗೊಂತು. ಯಾಕೆ ಅಂತಂದ್ರೆ ನಾನು ಮಾಡಿದ ಟೈಮಲ್ಲಿ ನೆಟ್ವರ್ಕ್ ಇಶ್ಯೂ ಇತ್ತು ಯೂಟ್ಯೂಬ್ ಅಲ್ಲಿ, ಹಂಗಾಗಿ ನನಗೆ 3 ದಿನ ಟೈಮ್ ತಗೊಂತು. ನಾನು ಕೂಡ ಟೆನ್ಷನ್ ಅಲ್ಲಿದ್ದೆ, ಆಗಿತ್ತೋ ಇಲ್ವೋ ಏನಾಯ್ತು ಅಂತ ಅಂದ್ಬಿಟ್ಟು. ಒಟ್ನಲ್ಲಿ ಆಯ್ತು ನಂದೇನೋ, ಯಾವ್ದು ಪ್ರಾಬ್ಲಮ್ ಇಲ್ಲ, ಎಲ್ಲ ಒಂದೊಂದೇ ಸಲಿಗೆ ನಂದು ಸೆಲೆಕ್ಟ್ ಆಗೋಯ್ತು. ID verification ಆಗ್ಲಿ, ಫೇಸ್ ವೆರಿಫಿಕೇಶನ್ ಆಗ್ಲಿ, ಎಲ್ಲ ಒಂದೊಂದ್ ಸಲಿಗೆ ಆಗೋಯ್ತು ನಂದು, ಯಾವುದೇ ಪ್ರಾಬ್ಲಮ್ ಇರ್ಲಿಲ್ಲ. ಯಾಕಂದ್ರೆ ನಾನು ಮುಂಚೆನೆ ಒಂದು ವಿಡಿಯೋ ನೋಡಿಟ್ಕೊಂಡಿದ್ದೆ, ಟೆಕ್ ಚಾನೆಲ್ನ ನೋಡ್ಬಿಟ್ಟು adsense ಅಪ್ಲೈ ಮಾಡೋದನ್ನ ಎಲ್ಲ ನೋಡಿ ಕ್ಲಿಯರ್ ಆಗಿ ಅವ್ರು ಏನೇನ್ ಹೇಳಿದ್ರು ಅದಷ್ಟು ರೂಲ್ಸ್ ನ ಫಾಲೋ ಮಾಡಿ ನಾನು ಅಪ್ಲೈ ಮಾಡ್ಕೊಂಡಿದ್ದು. ಹಾಗಾಗಿ ನನ್ಗೆ ಯಾವುದೇ ಪ್ರಾಬ್ಲಮ್ ಆಗ್ಲಿಲ್ಲ, ನೀಟಾಗಿ ಎಲ್ಲಾನು ಅಪ್ಲೈ ಆಯ್ತು, ಪಿನ್ ಕೂಡ ಬಂದಿದ್ದು ಆಯ್ತು, ಬ್ಯಾಂಕ್ ವೆರಿಫಿಕೇಶನ್ ಎಲ್ಲಾನು ಮುಗೀತು. ಈ ತರ ಆಗತ್ತೆ. ಬ್ಯಾಂಕ್ ವೆರಿಫಿಕೇಶನ್ ಕೆಲವ್ರಿಗೆ ಅದು ಕೂಡ ಕೇಳಿದ್ರು ನನ್ಗೆ, ಬ್ಯಾಂಕ್ ವೆರಿಫಿಕೇಶನ್ ಏನು ಪಿನ್ ನಮ್ಗೆ ಇದು ಏನು adsense ಪಿನ್ ಬರ್ತಾ ಇಲ್ಲ, ಪಿನ್ ಗೊತ್ತಾಗಿಲ್ಲ ಅಂತ. ಪಿನ್ ಬರಲ್ಲ. ನಾನು ನನ್ನ adsense ಇದ್ರಲ್ಲೂ ಹೇಳಿದೀನಿ ನಾನು, ಪಿನ್ ಬರಲ್ಲ ನಾವು ಆನ್ಲೈನ್ ಅಲ್ಲಿ ಮಾಡ್ಕೊಂಡ್ರೆ, ಪೋಸ್ಟಲ್ಲಿ ಮಾಡಿದ್ರೆ ಮಾತ್ರ ಪಿನ್ ಬರುತ್ತೆ. ನಮ್ಗೆ ಅದ್ರದ್ದು ವಿಡಿಯೋ ಮಾಡ್ಕೊಬೇಕು ಅನ್ನೋ ತರ ಇದ್ರೆ ಪೋಸ್ಟ್ ಮಾಡಿ ಅದೊಂದು ತಿಂಗಳು ಟೈಮ್ ತಗೊಳುತ್ತೆ, ಆಮೇಲೆ ಬರುತ್ತೆ ನಮ್ಗೆ. ನಾನು ಅದಕ್ಕೆಲ್ಲ ವೆಯ್ಟ್ ಮಾಡಕ್ ಹೋಗ್ಲಿಲ್ಲ, ನನಗೆ ಕಾಯ್ಬೇಕು ಅಂದ್ರೆ ಮೊದ್ಲೇ ಆಗಲ್ಲ. ಹಂಗಾಗಿ ನಾನು ಇದ್ರಲ್ಲೇ ಅಪ್ಲೈ ಮಾಡಿದ್ದು, ಆನ್ಲೈನ್ ಅಲ್ಲೇ ಮಾಡ್ಕೊಂಡಿದ್ದು. ಅದು ಅದೇ ಹೇಳಿದ್ನಲ್ಲ, 24 ಅವರ್ಸ್ ಅಲ್ಲಿ ಇಮಿಡಿಯೇಟ್ ಬಂದ್ಬಿಡುತ್ತೆ. ಇಲ್ಲ ಅಂತಂದ್ರೆ ಒಂದ್ 2-3 ದಿನದಲ್ಲಿ ಬರುತ್ತೆ, ಏನು ಪ್ರಾಬ್ಲಮ್ ಇಲ್ಲ ಅನ್ನೋದಾದ್ರೆ ಒಂದ್ 2-3 ದಿನದಲ್ಲಿ ಗ್ಯಾರಂಟಿ ಬರುತ್ತೆ. ಹಾಗಾಗಿ ಪಿನ್ ಏನು ಅಂತ ಗೊತ್ತಾಗಲ್ಲ. ಇನ್ನ ಅದು ಬ್ಯಾಂಕ್ದೇನು ಆಡ್ ಮಾಡೋದಿರುತ್ತೆ ಅಲ್ಲ ಸ್ವಿಫ್ಟ್ ಕೋಡ್ನ, ಅದನ್ನು ಕೂಡ ಗೊತ್ತಿಲ್ಲ ಅಂತ ಕೇಳ್ತಾರೆ. ನಾನು ಅದನ್ನು ಹೇಳಿದೀನಿ. ಬ್ಯಾಂಕ್ ಪಾಸ್ಬುಕ್ ಅಲ್ಲೇ ಇರುತ್ತೆ ಸ್ವಿಫ್ಟ್ ಕೋಡು, ಪಾಸ್ಬುಕ್ ಅಲ್ಲೇ ಇರೋ ಸ್ವಿಫ್ಟ್ ಕೋಡ್ನ ಆಡ್ ಮಾಡ್ಕೊಳ್ಳೋದು ಅಷ್ಟೇನೆ. ಬ್ಯಾಂಕ್ ಡೀಟೇಲ್ಸ್ ಕೇಳಿದಾಗ ಟ್ಯಾಕ್ಸ್ information ಎಲ್ಲ ಕೇಳ್ತಾರಲ್ಲ ಆ ಟೈಮಲ್ಲಿ ಅದನ್ನ ಅಪ್ಲೈ ಮಾಡೋದು ಅಷ್ಟೇನೆ. ಅದೊಂದು ನಂಬರ್ ಸ್ವಿಫ್ಟ್ ಕೋಡ್ನ ಹಾಕಿದ್ರೆ ಮುಗೀತು, ಬ್ಯಾಂಕ್ದೆಲ್ಲ ಡೀಟೇಲ್ಸು ಆಗುತ್ತೆ. ಇದಿಷ್ಟೇ ಇರುತ್ತೆ, ಸಿಂಪಲ್ ಪ್ರೋಸೆಸ್ನೇ. ಆದ್ರೆ ಸ್ವಲ್ಪ ಎಡವಟ್ ಮಾಡ್ಕೊಂಡು ಈ ತರ ಪ್ರಾಬ್ಲಮ್ಗಳನ್ನ ಕ್ರಿಯೇಟ್ ಮಾಡ್ಕೊಂತಾರೆ. ಹಿಂಗಾಗಿದೆ ಇವಾಗ ಅವ್ರ ಚಾನಲ್ಲು. ಚಾನಲ್ ಹೆಸರೆಲ್ಲ ನಾನು ಹೇಳಕ್ ಹೋಗಲ್ಲ, ಆದ್ರೆ ಈ ತರ ಪ್ರಾಬ್ಲಮ್ ನಾನು ಇವಾಗ ಯಾಕೆ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಈ ತರ ಇನ್ ಯಾರಾದ್ರೂ ಅಪ್ಲೈ ಮಾಡೋರು ಇದ್ರು ಅಂತಂದ್ರೆ ಪ್ಲೀಸ್ ಇಂಥ ತಪ್ಪುಗಳನ್ನ ಮಾಡಬೇಡಿ ಅನ್ನೋದಕ್ಕೆ. ಜೊತೆನಲ್ಲಿ ಮಾನಿಟೈಸ್ ಆಗೋಯ್ತು ಅಂತ ಅಂದಿದ ತಕ್ಷಣ ನಮ್ಮ ಚಾನಲ್ಲು ಸೇಫು, ಏನು ಆಗಲ್ಲ ಅಂತ ಮಾತ್ರ ಅನ್ಕೊಂಬೇಡಿ. ಮಾನಿಟೈಸ್ ಆದ್ಮೇಲೆನೆ ನಾವು ಹುಷಾರಾಗಿರ್ಬೇಕಾಗಿರೋದು, ಅವಾಗ್ಲೇ ನಮ್ಮ ಚಾನೆಲ್ನ ನಾವು ಸೇಫ್ ಆಗಿ ನೋಡ್ಕೊಬೇಕಾಗಿರೋದು. ಸಣ್ಣ ಮಿಸ್ಟೇಕ್ಗಳು ಕೂಡ ಡಿಮಾನಿಟೈಸ್ ಆಗತ್ತೆ. ಬರೀ ಇದೊಂದೇ ವಿಷಯ ಅಲ್ಲ, ಫೇಸ್ ಏನು ID verification ಇಂದ adsense ಇಂದ ಇವ್ರದ್ದು ಚಾನಲ್ ಹಂಗಾಯ್ತು ಅಂತಲ್ಲ, adsense ಎಲ್ಲ ಆಗಿ ಎಲ್ಲ ಓಕೆ ಆಗಿ ಪೇಮೆಂಟ್ ಒಂದು ಎರಡು ತಗೊಂಡಿರೋರ್ದು ಕೂಡ ಚಾನಲ್ಲು ರಿಜೆಕ್ಟ್ ಆಗಿದೆ, ಡಿಮಾನಿಟೈಸ್ ಆಗಿದೆ, ಆಗತ್ತೆ ಕೂಡ. ಯಾಕೆ ಅಂದ್ರೆ ನಾವು ಕೆಲವೊಂದು ರೀಸನ್ಗಳಿದಾವೆ, ತುಂಬಾ ಇದಾವೆ. ಅದರಲ್ಲಿ ಮೊದಲನೇದಾಗಿ ಕಂಟೆಂಟ್ಗಳನ್ನ ನಾವು ಬೇರೆ ತರ ಕಂಟೆಂಟ್ಗಳು ಹಾಕೋದು, ಅಂದ್ರೆ ವೈಲೇಷನ್ ಇರೋ ಕಂಟೆಂಟ್ಗಳು ಹಾಕೋದು, ಜೊತೆನಲ್ಲಿ ರೀಯೂಸ್ಡ್ ಕಂಟೆಂಟ್ಗಳು ಹಾಕೋದು, ಅಂದ್ರೆ ಬೇರೆ ಯಾರೋ ಮಾಡಿರೋ ವಿಷಯನ ತೆಗೆದು ನಾವು ನಮ್ಮ ಚಾನಲಲ್ಲಿ ಹಾಕೊಳ್ಳೋದು, ಅದಕ್ಕೂ ಕೂಡ ರಿಜೆಕ್ಟ್ ಆಗುತ್ತೆ. ಆಮೇಲೆ ರಿಪಿಟೇಟಿವ್ ಕಂಟೆಂಟ್, ಮಾಡಿದ್ದನ್ನೇ ಕಂಟೆಂಟ್ ಅಂದ್ರೆ ಮಾಡಿದ್ದನ್ನೇ ಮಾಡೋದು ಅಂತಲ್ಲ, ನಾವು ಹಾಕಿರೋ ವಿಡಿಯೋ ನಮ್ಮ ವಿಡಿಯೋನೇ ಮತ್ತೆ ಮತ್ತೆ ಡೌನ್ಲೋಡ್ ಮಾಡಿ ಮತ್ತೆ ಮತ್ತೆ ಅದೇ ವಿಡಿಯೋನೇ, ಯಾಕಂದ್ರೆ ಅದಕ್ಕೆ ವ್ಯೂಸ್ ಬಂದಿದೆ ಅಂದ್ಬಿಟ್ಟು ಮತ್ತೆ ಮತ್ತೆ ಅದೇ ವಿಡಿಯೋ ಹಾಕೊಂಡ್ ಮಾಡ್ತೀವಿ ಅಲ್ಲ, ಆ ತರ ಮಾಡೋದು ಕೂಡ ರಿಪಿಟೇಟಿವ್ ಕಂಟೆಂಟ್ ಆಗುತ್ತೆ, ಅದು ಕೂಡ ಪ್ರಾಬ್ಲಮ್ ಆಗುತ್ತೆ. ಆ ಥರನೂ ಮಾಡಂಗಿಲ್ಲ. ಈ ತರ ಸುಮಾರು ಇದಾವೆ, ಅದರಲ್ಲಿ ಸಣ್ಣ ಸಣ್ಣ ಮಿಸ್ಟೇಕ್ಗಳನ್ನು ಕಂಡಿಡಿತಾರೆ, ಅವಾಗೂ ಕೂಡ ಈ ತರ ಚಾನಲ್ನ ಡಿಮಾನಿಟೈಸ್ ಮಾಡ್ತಾರೆ, ಆ ಮಾನಿಟೈಸ್ನ ಆಫ್ ಮಾಡಿ ಇಡ್ತಾರೆ. ಆ ಥರ ಮಾಡ್ಕೊಳಕ್ ಹೋಗ್ಬೇಡಿ ಯಾರು ಕೂಡ. ಮಾನಿಟೈಸ್ ಆಗೋಯ್ತು ಅಂದ ತಕ್ಷಣ ನಾವು ಸೇಫು ಅಂತ ಅನ್ಕೊಂಬೇಡಿ, ಅಲ್ಲಿಂದಾನೇ ನಮ್ಗೆ ಕಷ್ಟ ಸ್ಟಾರ್ಟ್ ಆಗೋದು, ಹುಷಾರಾಗಿರ್ಬೇಕಾಗಿರೋದು ನಾವು. ಅದಕ್ ಮುಂಚೆ ಏನಾದ್ರೂ ನಡೆಯುತ್ತೆ, ಅದಾದ್ಮೇಲೆ ಏನಾದ್ರೂ ಆದ್ರೆ ಬೇಜಾರಾಗತ್ತೆ, ನಿಜವಾಗ್ಲೂ ಬೇಜಾರಾಗತ್ತೆ, ಕಷ್ಟಪಟ್ಟಿದ್ದೆಲ್ಲ ಹೋಯ್ತು ಅಂತ ಬೇಜಾರಾಗತ್ತೆ. ಒಂದು ದಿನ ಎಲ್ಲ ಊಟ ಮಾಡದೆ ಬೇಜಾರ್ ಮಾಡ್ಕೊಂಡು ಕುತ್ಕೊಂಡಿದ್ರು ಅಷ್ಟು ಬೇಜಾರಾಗತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಇನ್ನು ಯಾರಾದ್ರೂ ಈ ತರ ಪ್ರಾಬ್ಲಮ್ಗಳನ್ನ ಕ್ರಿಯೇಟ್ ಮಾಡ್ಕೊಂಬೇಡಿ ಅಂತ ಅಂದ್ಬಿಟ್ಟು, ಅಪ್ಲೈ ಮಾಡೋವಾಗ ಹುಷಾರಾಗಿ ಮಾಡಿ ಅಂತ ಅಂದ್ಬಿಟ್ಟು ಇಷ್ಟೇ, ಇನ್ನ ಅಷ್ಟೇ ಹೇಳೋದಿತ್ತು. ಹಂಗಾಗಿ ಇವಾಗ ನಾನು ಈ ವಿಡಿಯೋನ ಮಾಡಿದ್ದು. ಹುಷಾರು, ಎಲ್ಲರಿಗೂ ಹುಷಾರಂತಾನೆ ಹೇಳ್ತೀನಿ. ನನ್ನನ್ನು ಕೇಳ್ದವ್ರಿಗೆಲ್ಲ ನಾನು ಇದನ್ನೇ ಹೇಳಿದ್ದೀನಿ, ಬೇರೆ ಯಾವ್ದನ್ನು ವಿಡಿಯೋಗಳನ್ನ ತಗೊಂಡು ಹಾಕೋದು ಅವೆಲ್ಲ ಮಾಡಕ್ ಹೋಗ್ಬೇಡಿ, ಹುಷಾರಾಗಿರಿ ಅಂತ ಅಂದ್ಬಿಟ್ಟು. ಈ ತರ ಕೆಲವೊಬ್ರದ್ದು ಏನೋ ಕಾಪಿರೈಟ್ಗಳು ಬಂದನೇನೆ ಲೈವ್ ಮಾಡೋದನ್ನೇನೆ, ಅಂದ್ರೆ ಲೈವೇ ಡಿಸೇಬಲ್ ಆಗ್ಬಿಟ್ಟಿದೆ, ಈ ತರ ಎಲ್ಲ ಪ್ರಾಬ್ಲಮ್ಗಳು ಬರುತ್ತೆ. ಹಂಗಾಗಿ ಹೇಳಿದ್ದೀನಿ, ಹುಷಾರಾಗಿ ಮಾಡ್ಕೊಳ್ಳಿ. ಅಷ್ಟೇ. ಏನಾದರೂ ಕ್ವಶನ್ಸ್ ಇತ್ತು ಅಂತಂದ್ರೆ ಕೇಳಿ, ನನ್ಗೇನಾದ್ರೂ ಗೊತ್ತಿದ್ರೆ ಅದ್ರ ಬಗ್ಗೆ ನಾನು ಹೇಳ್ತೀನಿ. ಇನ್ನು ಈ ವ್ಲಾಗ್ ಕೂಡ ಇಷ್ಟೇನೇನೆ. ಇವತ್ತು information ಕೊಡೋದಕ್ಕಂತಾನೆ ಆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೆ. ನನಗೆ ಹುಷಾರ್ ಕೂಡ ಇಲ್ಲ, ಆದ್ರೂ ಕೂಡ ಹೇಳ್ಬೇಕು ಅಂತ ಅನಿಸ್ತು ಇವತ್ತು, ಹಂಗಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಪ್ಲೀಸ್ ಈ ವಿಡಿಯೋನ ನೋಡಿದವರು ಲೈಕ್ ಮಾಡೋದನ್ನ ಮರಿಬೇಡಿ. ಜೊತೆನಲ್ಲಿ ಒಂದು ಹೈಪ್ ಇರುತ್ತೆ, ಹೈಪ್ ಕೊಟ್ಟು ಸಪೋರ್ಟ್ ಮಾಡಿ. ಜೊತೆನಲ್ಲಿ ಕಮೆಂಟ್ ಹಾಕಿ ಹೆಂಗ್ ಅನಿಸ್ತು ನಿಮ್ಗೆ ಇದ್ರ ಬಗ್ಗೆ, ನಾನು ಹೇಳಿದ ವಿಷಯದ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಯಾರಾದ್ರೂ ಚಾನಲ್ ಇರೋರಿಗೆ ಶೇರ್ ಮಾಡಿ, ಗೊತ್ತಾಗತ್ತೆ ಅವರಿಗೂ ಕೂಡ. ಹೊಸ ಹೊಸದಾಗಿ ಚಾನಲ್ಗಳನ್ನ ಕ್ರಿಯೇಟ್ ಮಾಡ್ಕೊಂತಾನೆ ಇರ್ತಾರೆ ಎಲ್ಲ, ತುಂಬಾ ಜನ ಏನು ಗೊತ್ತಿರಲ್ಲ ಕೆಲವೊಬ್ರಿಗೆ, ಹಂಗೆ ಕ್ರಿಯೇಟ್ ಮಾಡ್ಬಿಟ್ಟು ಸುಮ್ಮನೆ ವಿಡಿಯೋಸ್ ಹಾಕ್ತಾ ಇರ್ತಾರೆ, ಅಂಥವ್ರಿಗೂ ಕೂಡ ಯೂಸ್ ಆಗತ್ತೆ. ಎಲ್ಲರಿಗೂ ಶೇರ್ ಮಾಡಿ ಅಂತ ಕೇಳ್ಕೊಂತೀನಿ. Thank you so much. ಇಷ್ಟೊತ್ತವರೆಗೂ ಯಾರೆಲ್ಲ ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿದ್ದೀರಾ, thank you. Next ವ್ಲಾಗಲ್ಲಿ ಸಿಗ್ತೀನಿ. Thank you so much. Take care. Bye bye.